Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅಲ್ಲಿ ಸಿದ್ಧಾಂತ ಇರಬೇಕು, ಬದ್ಧತೆ ಇರಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ ಸೈದ್ಧಾಂತಿಕ ಹೋರಾಟಕ್ಕಿಂತ ಸ್ವಪಕ್ಷೀಯರ ಕಾಲೆಳೆಯುವ ತಂತ್ರಗಳೇ ಹೆಚ್ಚಾಗುತ್ತಿವೆಯೇ? ಇಂತಹದೊಂದು ಗಂಭೀರ ಪ್ರಶ್ನೆಯನ್ನು ಎತ್ತಿದ್ದಾರೆ ಕೆಪಿಸಿಸಿ ಸಂಯೋಜಕ ಬಿವಿ ರಾಜೀವ್ ಗೌಡ. ಅಲ್ಲಿ ನಡೆದ ಡೈರಿ ಅಂದರೆ ಚಿಮುಲ್ ಚುನಾವಣೆಯ ಪೂರ್ವಭಾವಿ ಸಭೆಯಲ್ಲಿ ರಾಜೀವ್ ಗೌಡ ಅವರು ಆಕ್ರೋಶಭರಿತ ಮಾತುಗಳನ್ನಾಡಿದ್ದಾರೆ. ನಾವು ನಂಬಿದ ತತ್ವ ಸಿದ್ಧಾಂತಕ್ಕೆ ಬದ್ಧರಾಗಿ ಕೆಲಸ ಮಾಡಬೇಕು. ದಶಕಗಳಿಂದ ಕಾಂಗ್ರೆಸ್ನಲ್ಲಿರುವ ನಾನು ಹಲವು ವಿರೋಧ ಪಕ್ಷಗಳನ್ನು ಸೈದ್ಧಾಂತಿಕವಾಗಿ ಎದುರಿಸಿದ್ದೇನೆ. ಆದರೆ ಸ್ವಪಕ್ಷೀಯರೇ ಜೊತೆಯಲ್ಲಿದ್ದು ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಬಾರದು ಎಂದು ನೇರವಾಗಿಯೇ ಎಚ್ಚರಿಕೆ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷ ನನಗೆ ತಾಯಿ ಇದ್ದಂತೆ. ಚುನಾವಣೆ ಬಂದಾಗ ರಾಜಕಾರಣ ಮಾಡೋಣ, ಆದರೆ ಒಗ್ಗಟ್ಟಿನಿಂದ ಸ್ಥಳೀಯ ಚುನಾವಣೆಗಳಲ್ಲಿ ಪಕ್ಷವನ್ನು ಗೆಲ್ಲಿಸಲು ಪಣ ತೊಡೋಣ ಎಂದು ಬಿವಿ ರಾಜೀವ್ ಗೌಡ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ರಾಜಕಾರಣ ಎಂಬುದು ನಿಂತ ನೀರಲ್ಲ. ಇಲ್ಲಿ ಸೋಲು ಗೆಲುವು, ಅಧಿಕಾರ ಅವಕಾಶ ಎಲ್ಲವೂ ಸಹಜ. ಆದರೆ ನಂಬಿದ ತತ್ವಕ್ಕೆ ದ್ರೋಹ ಬಗೆಯಬಾರದು ಎಂದು ಮಾರ್ಮಿಕವಾಗಿ ನುಡಿದಿದ್ದಾರೆ. ಶಿಡ್ಲಘಟ್ಟ ಕ್ಷೇತ್ರವು ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದು, ಮುಂಬರುವ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳೊಂದಿಗೆ ಕಾಂಗ್ರೆಸ್ ಜಯಭೇರಿ ಬಾರಿಸುವುದು ನಿಶ್ಚಿತ ಎಂಬ ಆತ್ಮವಿಶ್ವಾಸವನ್ನು ಅವರು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೀವ್ ಗೌಡ, ಅಂಜಿನಪ್ಪ ಪುಟ್ಟು, ಚಿಲಕಲನೇರ್ಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅನಂಪಲ್ಲಿ ಕೃಷ್ಣ ಮುಖಂಡರು ಭಾಗವಹಿಸಿ ಒಗ್ಗಟ್ಟಿನ ಮಂತ್ರ ಜಪಿಸಿದರು. ಮುಕ್ತಾಯ ಕುತೂಹಲಕಾರಿಯಾಗಿ. ಒಟ್ಟಿನಲ್ಲಿ ಚಿಮುಲ್ ಚುನಾವಣೆಗೂ ಮುನ್ನ ಶಿಡ್ಲಘಟ್ಟ ಕಾಂಗ್ರೆಸ್ನಲ್ಲಿ ಈ ಬೆನ್ನಿಗೆ ಚೂರಿ ಹಾಕುವ ಹೇಳಿಕೆ ಭಾರೀ ಸಂಚಲನ ಮೂಡಿಸಿದೆ. ಇದು ಯಾರಿಗೆ ನೀಡಿದ ಎಚ್ಚರಿಕೆ ಎಂಬುದು ಈಗ ಕ್ಷೇತ್ರದಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Ambani News TV.
ಆಗ್ಲಿಂದ ನಾನು ಇದನ್ನೇ ಕೇಳ್ತಾ ಇದ್ದಿದ್ದು. ನಮ್ಮ ಮನಸ್ಸಲ್ಲಿ ಅದಮ್ಯವಾದ ಆಸೆ ಇರ್ತದೆ, ಅದನ್ನ ನಾವು ಆಚೆ ಕಡೆ ಕೇಳ್ಕೊಂಡಾಗ್ಲೇನೆ ಗೊತ್ತಾಗುವಂಥದ್ದು. ನಾನು ಮೈಕ್ ಪಾಸ್ ಮಾಡ್ತೀನಿ.
ಅಂದ್ರೆ ಇನ್ನೂ ಇಲ್ಲ ಅಂತ ಅರ್ಧಂಬರ್ಧ ಫಿಫ್ಟಿ ಫಿಫ್ಟಿ ನೋಡೋಣ ಈ ಸಾರಿ. ಬೋಲೋ ಕಾಂಗ್ರೆಸ್ ಪಾರ್ಟಿ. ಈಗ ಈಗ ಬಂತು ಕಾಂಗ್ರೆಸ್. ಕಾಂಗ್ರೆಸ್ ಕಿಚ್ಚು ಇವಾಗ ಓಪನ್ ಆಗ್ತಾ ಇದೆ. ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದ ವಿಚಾರವಾಗಿ ನಾ ಇಲ್ಲೆಲ್ಲ ಸೇರಿರುವಂತ ವಿಚಾರ ಏನು ಅನ್ನೋದ್ರ ಬಗ್ಗೆ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಇವತ್ತು ಕಾರ್ಯ ಈ ಒಂದು ಪೂರ್ವಭಾವಿ ಸಭೆ ಸೇರಿರುವಂತ ಉದ್ದೇಶ ಮೂರು ಉದ್ದೇಶಗಳಿದೆ. ಮೊದಲನೇದಾಗಿ ನಮ್ಮ ಚಿಕ್ಕಬಳ್ಳಾಪುರ ಹಾಲು ಚಿಕ್ಕಬಳ್ಳಾಪುರ ಜಿಲ್ಲಾ ಸಹಕಾರ ಸಂಘದ ಹಾಲು ಒಕ್ಕೂಟದ ಒಂದು ಚುನಾವಣೆ ನಡೀತಾ ಇದೆ. ಭ್ರಷ್ಟ ಸರ್ಕಾರ ನರೇಂದ್ರ ಮೋದಿ ಅವರು ಸರ್ಕಾರನ ತನ್ನ ಕೈಗೊಂಬೆಯಾಗಿ ಇಟ್ಕೊಂಡು ನರೇಗಾ ನರೇಗಾನ ಮಹಾತ್ಮ ಗಾಂಧೀಜಿಯವರು ಅವ್ರ ಕಾಲದಿಂದ ನಡ್ಸ್ಕೊಂಡ್ ಬಂತ ಬರ್ತಾ ಇದ್ದಂತ ಒಂದು ಇದನ್ನ ಎಲ್ಲೋ ಕೂತ್ಕೊಂಡು ಹೇಳ್ತಾರೆ, ಏ, ನೀನೇ ಕ್ಯಾಂಡಿಡೇಟ್ ಅಂತ, ಇಲ್ಲಿ ಬರ್ಬೇಕು, ಇಲ್ಲ ಇಲ್ಲಿ ಕರೆದು ಹಿಂಗೊಂದು ಮೀಟಿಂಗ್ ಮಾಡ್ಬೇಕು, ಯಾರನ್ನಾಗಿರ್ಲಿ ಕ್ಯಾಂಡಿಡೇಟ್ ಹೇಳ್ಬೇಕು. ಈಗ ಶಶಿಧರ್ ಮುನಿಯಪ್ಪನವ್ರು ಇರ್ಬೋದು, ಎಲ್ಲೋ ಕೂತ್ಕೋತಾರೆ, ನಾನ್ ಕ್ಯಾಂಡಿಡೇಟ್ ಅಂತಾರೆ. ಬೇಡ, ಈಗ ಅವಾಗ ಈಗ ಹೇಳಿದ್ವಿ, ಎಲ್ಲ ಒಂದ್ ಕಡೆ ಸೇರ್ಕೊಂಡು ಈ ರೀತಿ ಕೂತ್ಕೊಂಡು ಯಾರೋ ಒಬ್ರು ತೀರ್ಮಾನ ಮಾಡಿದ್ರೆ ಈ ಗೊಂದಲಗಳು ಯಾವ್ದು ಇರೋದಿಲ್ಲ. ಹಂಗಾಗಿ ಹೇಳ್ತಿದ್ವಿ, ಇವತ್ತು ಆ ವಿಚಾರವಾಗಿ ನಾವು ಸೀನಣ್ಣವ್ರಿಗೆ ಹೇಳಿದ್ವಿ, ಸೀನಣ್ಣವ್ರಿಗೆ ಅಣ್ಣ ಅವ್ರಿಗೆಲ್ಲರಿಗೂ ಹೇಳ್ಕೊಳ್ಳಿ, ಯಾರು ಬೇಕೋ ಸೇರಿಸ್ಕೊಳ್ಳಿ ಅಂತ. ಅದಕ್ಕೆ ಇವತ್ತು ಎಲ್ರಿಗೂ ಸೇರಿಸ್ಕೊಂಡಿದೀವಿ. ಹಂಗಾಗಿ ಇನ್ಯಾವುದೇ ಗೊಂದಲ ಬೇಡ, ಕೂತ್ಕೊಂಡು ಯಾರ್ಯಾರ ಅಭ್ಯರ್ಥಿಗಳನ್ನ ಮಾತನ್ನ ತೀರ್ಮಾನ ಮಾಡಿ ಅಪ್ಲಿಕೇಶನ್ಸ್ ಅವ್ರಿಗೆ ಹಾಕ್ಸ್ಬಿಟ್ಟು ಮತ್ತೆ ಇನ್ನೊಂದ್ಸಾರಿ ಡೆಲಿಗೇಟ್ಸ್ ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡೋಣ. ಪರ್ಸನಲ್ ಆಗಿ ಯಾರಿಗೆ ಯಾವ ರೀತಿ ವೋಟ್ ಹಾಕ್ಬೇಕು ಅನ್ನೋದ್ರ ಬಗ್ಗೆ ತಿಳಿ ಹೇಳೋಣ. ಒಟ್ಟಾರೆ ಏನೇ ಆಗ್ಲಿ ನಾವೆಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಾಗಿ ಬರುವಂತ ಎಲ್ಲ ನಮ್ಮ ಸ್ಥಳೀಯ ಚುನಾವಣೆಗಳು, ಈಗ ಡೈರಿ ಚುನಾವಣೆಗಳು ನಡೀತಾ ಇದೆ. ನೆಕ್ಸ್ಟ್ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳು ಎದುರು ಬಾಗಿಲಲ್ಲೇ ಕಾಯ್ತಾ ಇದಾವೆ. ಇದು ಆಗಿದ ತಕ್ಷಣ ಅವು ಕೂಡ ಬರ್ತಾ ಇದಾವೆ. ಇವೆಲ್ಲದಕ್ಕಿಂತ ಹೆಚ್ಚಿಗೆ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನ ಎದುರಿಸಲೇಬೇಕು. ಅವಾಗಲೇ ಮುನೇನ್ ಹೇಳ್ತಿದ್ರು, ಅಲ್ಲೇನಾಗ್ಬಿಟ್ಟಿದೆ ಹೊಸಪೇಟೆ ಹೊಸಪೇಟೆ ಪಂಚಾಯತಿನಲ್ಲಿ ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕಾಗಷ್ಟು ಜನ ಬರ್ಬೇಕಾದ್ರೆ ಬಿಜೆಪಿ ಅಂದ್ರೆ ಬಿಜೆಪಿ ಅವ್ರನ್ನ ಕೇಳ್ಕೊಂಡು ಬಾಗಿಲು ತಕೊಂಡು ಈಚೆ ಬರ್ಬೇಕಾಗತ್ತೆ ಅನ್ನೋ ಪರಿಸ್ಥಿತಿ ಬರುತ್ತೆ. ಅದಕ್ಕಾಗಿ ಇವತ್ತು ನರೇಗಾ ಏನು ಅವರು ಒಂದು ಅವರ ಕೈಗೊಂಬೆಯಾಗಿ ಇಟ್ಕೊಂಡು ಅದನ್ನ ಯಾವ ರೀತಿ ತನ್ನ ಅಸ್ತಿತ್ವ ತಗೋಬೇಕು ಅಂತ ಹೊರಟಿದ್ದಾರೆ, ಅದಕ್ಕೆ ಇವತ್ತು ನಾವೆಲ್ಲರೂ ತಿಳಿ ಹೇಳಬೇಕಾಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಇವತ್ತು ಅದರ ಪರವಾಗಿ ಒಂದು ಹೋರಾಟ ನಡೆಸಬೇಕಾಗಿದೆ. ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರು ಇಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಎಲ್ಲ ಎಲ್ಲ ತಾಲೂಕು ಮಟ್ಟದಲ್ಲಿ ಒಂದು ಸಭೆ ಮಾಡಿ ಅದ್ರ ಬಗ್ಗೆ ಒಂದು ತಿಳಿ ಹೇಳ್ಬೇಕು ಅನ್ನೋ ಒಂದು ಸೂಚನೆ ಕೂಡ ಕೊಟ್ಟಿರ್ತಾರೆ. ಅದರ ಅದರ ಒಟ್ಟಿಗೆ ಇವತ್ತು ನಮ್ಮ ನೆಚ್ಚಿನ ನಾಯಕರು, ನಮ್ಮ ಅಲ್ಪಸಂಖ್ಯಾತರ ಮಂತ್ರಿಗಳು ಇವತ್ತು ಜಮೀರಣ್ಣವರು ಅವರ ಮಗನ ಒಂದು ಚಿತ್ರದ ಒಂದು ಇಪ್ಪತ್ತ್ ಮೂರನೇ ತಾರೀಕು ಬಿಡುಗಡೆ, ಚಿತ್ರ ಬಿಡುಗಡೆ ಆಗ್ತಿದೆ. ಅದರ ವಿಚಾರವಾಗಿ ನಮ್ಮ ಶಿಡ್ಲಘಟ್ಟಕ್ಕೆ ಜಮೀರಣ್ಣವರ ಕೊಡುಗೆ ಇದೆ. ಇವತ್ತು ನಾವು ಈ ಭಾಗದಲ್ಲಿ ಸೋತಿದ್ರು ಕೂಡ ಕಳೆದ ಬಾರಿ ಹೋಗಿ ಅಣ್ಣ ನಮ್ಮ ರೀಲರ್ಸ್ಗೆ ತೊಂದರೆ ಆಗಿದೆ ಅಂದಿದ್ದಕ್ಕೆ ಸುಮಾರು ಸಬ್ಸಿಡಿಗಳ ಮುಖಾಂತರ ಒಂದಷ್ಟು ಜನಕ್ಕೆ ಆಕ್ಚುಲಿ ಅದು ಎಂ ಎಲ್ ಎಗಳು ಕೊಡ್ಬೇಕಾಗಿರುವಂತದ್ದು, ನಾವಿಲ್ಲಿ ಸೋತಿದ್ರು ಕೂಡ ನಮ್ಮ ಮೇಲೆ ಒಂದು ಮನ್ಸಿಟ್ಟು ಸುಮಾರು ಒಂದು ನೂರು ಜನಕ್ಕೆ ಸಹಾಯ ಮಾಡ್ಕೊಟ್ಟಿದ್ದಾರೆ. ಇನ್ನೂ ಒಂದು ನೂರು ಜನಗಳ ಹೆಸರು ಕೂಡ ತಗೊಂಡಿದ್ದಾರೆ. ಅಂದ್ರೆ ಒಬ್ಬೊಬ್ಬರಿಗೆ ಎರಡೆರಡು ಲಕ್ಷ ಎರಡು ಕೋಟಿ ಆಯ್ತು, ಇನ್ನೂ ಅನುದಾನ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದು ಅಲ್ಲದೆ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಅಲ್ಪಸಂಖ್ಯಾತರಿರುವಂತ ಒಂದು ಎಲ್ಲಿ ನಗರಗಳಲ್ಲಿರ್ಬೋದು, ಹಳ್ಳಿಗಳ ಕಡೆ ಇರ್ಬೋದು, ಅದಕ್ಕೂ ಇನ್ನೂ ಹೆಚ್ಚಿನ ಒಂದು ಸಹಾಯ ಮಾಡ್ಕೊಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇವತ್ತು ಅವರ ಮಗ ಅಂದ್ರೆ ನಮಗೆ ಯಾರೇ ಆಗ್ಲಿ ಒಂದು ತುತ್ತು ಅನ್ನ ಹಾಕಿರ್ಲಿ, ನಾವು ನಿಯತ್ತಿಟ್ಕೊಂಡ್ರೆ ಯಾವತ್ತೂ ಅಷ್ಟೇನೆ ನಾವು ಉದ್ಧಾರ ಆಗ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಬೆಳೆಸಿದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಿಯತ್ತಿಟ್ಕೊಂಡಿರ್ಬೇಕು, ಅವಾಗ್ಲೇ ನಾವು ಉದ್ಧಾರ ಆಗ್ತೀವಿ. ಇಲ್ಲ ಭಗವಂತನ ಒಳ್ಳೇದ್ ಮಾಡ್ತಾನೆ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಮ್ಮ ಜಮೀರಣ್ಣವರ ಅವರ ಮಗ ಇಲ್ಲಿ ಹದಿಮೂರನೇ ತಾರೀಕು ಮಂಗಳವಾರ ಇಲ್ಲಿ ನೆಹರು ಕ್ರೀಡಾಂಗಣದಲ್ಲಿ ಕ್ರೀಡಾಂಗಣದಲ್ಲಿ ಐದು ಗಂಟೆಗೆ ಬರ್ತಿದ್ದಾರೆ. ಅವರೊಟ್ಟಿಗೆ ಹೀರೋಯಿನ್ ಮಲೈಕಾ ಅವರು ಮತ್ತೆ ಅವರ ಚಿತ್ರತಂಡ ಪೂರ್ತಿ ಬರ್ತಾ ಇದೆ. ಆ ಒಂದು ಚಿತ್ರತಂಡಕ್ಕೆ ನಮ್ಮ ಕಡೆಯಿಂದ ಶಿಡ್ಲಘಟ್ಟದಿಂದ ಎಂಟೈರ್ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಜಮೀರಣ್ಣವ್ರು ಫೋನ್ ಮಾಡಿ ಹೇಳಿದ್ದಾರೆ. ಈಗ ಸುಬ್ಬಾರೆಡ್ಡಿ ಅಣ್ಣವ್ರು ಇರ್ಬೋದು ಹಾಗೂ ಇನ್ನು ಇತರೆ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಯಾರ್ಯಾರೆಲ್ಲ ಇದ್ದಾರೆ, ಅವ್ರು ಎಷ್ಟು ಏನೇನೆಲ್ಲ ಸಮಸ್ಯೆಗಳು ಬರ್ಬೋದು, ಏನೇನೆಲ್ಲ ನೋವುಗಳು ಬರ್ಬೋದು. ಯಾಕಂದ್ರೆ ಡೈರಿನಲ್ಲಿ ನಿಂತ್ಕೊಂಡು ಅಲ್ಲಿ ಅಧ್ಯಕ್ಷರುಗಳು ಆಗ್ಬೇಕಾದಾಗ ಎಷ್ಟು ನೋವುಗಳು ತಿಂದಿದ್ದಾರೆ ಅಂತ ಅಲ್ಲಿರುವಂತ ಡೈರಿಗಳಲ್ಲಿ ಫೋನ್ಗಳು ಮಾಡಿ ಹೇಳಿದಾಗ ನಮ್ಗೆ ಆ ನೋವುಗಳು ಗೊತ್ತಾಗಿದೆ. ಅದನ್ನ ಪ್ರತಿಯೊಂದು ಎಷ್ಟಾಗುತ್ತೋ ಅಷ್ಟು ಶಕ್ತಿ ಮೀರಿ ಕೂಡ ಅದನ್ನ ಬಗೆಹರಿಸುವಂತ ಕೆಲಸ ಕೂಡ ನಾನು ಮಾಡಿದ್ದೀನಿ. ಅದನ್ನ ಯಾರಿಲ್ಲ ಅನುಕೂಲ ಪಡ್ಕೊಂಡಿರ್ತೀರೋ ಅವ್ರಿಗೆ ಗೊತ್ತಿರುತ್ತೆ ನಮ್ ಕಡೆಯಿಂದ ಸಹಾಯ ಆಗಿದೆಯೋ ಇಲ್ಲೋ ಅನ್ನೋ ಮಾತನ್ನ. ಸಹಾಯ ಆಗಿದೆಯೋ ಇಲ್ವೋ? ಆಗಿರೋಂಥವ್ರು ಬಾಯಿ ಕೇಳಬೇಕು, ಇಲ್ಲ ಅಂತಂದ್ರೆ ನೀವು ಮಾಡಿಸ್ಕೊಂಡ್ರಂತ ಒಂದು ಸಹಾಯಕ್ಕೆ ಖಂಡಿತ ಹೇಳ್ತಿದ್ದೀನಿ, ಭಗವಂತ ಒಳ್ಳೇದೇ ಮಾಡಲ್ಲ ಅನ್ನೋ ಮಾತನ್ನ ಹೇಳ್ತೀನಿ. ಸಹಾಯ ಆಗಿದೆಯಾ ಆಗಿಲ್ವಾ? ಆಗಿದ್ಯಾ? ಇದು ಇದಿದ್ರೆ ಖಂಡಿತ ಹೇಳ್ತಿದ್ದೀನಿ, ಭಗವಂತ ಒಳ್ಳೇದ್ ಮಾಡ್ತಾನೆ. ಕಾಂಗ್ರೆಸ್ ಪಕ್ಷ ಅಂದ್ರೆ ನನ್ನ ತಾಯಿ ಇದ್ದಂಗೆ. ಎಂತ ಒಂದು ವಿಚಾರ ಬರ್ಲಿ, ಎಂತ ಪರಿಸ್ಥಿತಿನೇ ಬರ್ಲಿ, ಇರ್ಲಿ, ನಮ್ಗೆ ಆಗ್ಲಿ ಆಗದೆ ಇರ್ಲಿ, ಕಾಂಗ್ರೆಸ್ ಪಕ್ಷ ಅಂತ ಒಂದು ಕ್ಯಾಂಡಿಡೇಟ್ ಅಂತ ನಾವು ತೀರ್ಮಾನ ಮಾಡಿದ್ಮೇಲೆ ನನಗಾಗ್ಲಿ ಬಿಡ್ಲಿ, ನಮ್ ನಮ್ ಜಗಳ ಇರ್ಲಿ, ಹೊಡೆದಾಡೋಣ ಬಡ್ದಾಡೋಣ. ಪಕ್ಷದ ವಿಚಾರ ಬಂದಂದಾಗ ಯಾವುದೇ ರೀತಿ ವ್ಯಕ್ತಿಗಳು ಇದು ನೋಡ್ಬಾರ್ದು. ಪಕ್ಷಕ್ಕೆ ಯಾರೇ ಆಗಿರ್ಲಿ ನಿಲ್ಸಿರ್ಲಿ, ಅವ್ರಿಗೆ ವೋಟ್ ಮಾಡೋದ್ರ ಮುಖಾಂತರ ಈಗ ನಾವು ಅವ್ರು ಗೆಲ್ಸುವಂತ ಕೆಲಸ ಮಾಡ್ಬೇಕು. ಹೌದಲ್ವಾ? ಈಗ ಎಲ್ರು ಹೇಳಿದಾರಲ್ವಾ? ನೀವು ಅದೇ ಮಾತು ಹೇಳ್ತಾ ಇದೀರಲ್ವಾ? ಅದೇ ಮಾತನ್ನ ಇಟ್ಕೊಂಡ್ರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಭದ್ರಕೋಟೆ ಹಿಂದೆ ಮುನಿಯಪ್ಪನವರ ಕಾಲದಿಂದ ಅದನ್ನ ಕಟ್ಕೊಂಡ್ ಬಂದಿದ್ದಾರೆ. ಅದನ್ನ ಮುಂದೆ ಹಾಗೆ ಉಳಿಸ್ಕೊಂಡು ಹೋಗುವಂತ ಕೆಲಸನೂ ನಾವು ಮಾಡೋಣ. ನಾನು ಹೇಳೋದೇನು ಅಂದ್ರೆ, ರಾಜಕೀಯ ಮಾಡ್ಬೇಕು ಅಂತಂದ ಬಂದಾಗ ಏನೇ ಇರ್ಲಿ, ಎದುರು ಬಂದ್ರು ಹಿಂದೆ ಒಂದು ಮುಂದೆ ಒಂದು ಬೇಡ. ಕ್ಯಾಂಡಿಡೇಟ್ ನ ಮುಂದೆ ನಿಲ್ಸೋದು, ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡಬಾರ್ದು. ಇರ್ಲಿ, ಏನೇ ಇರ್ಲಿ, ಎದುರುಗಡೆ ಬರ್ಲಿ, ಮಾತಾಡ್ಲಿ, ಕಾಂಗ್ರೆಸ್ ಇರ್ಲಿ ಒಂದ್ ನಿಂತ್ಕೋಬೇಕು ಅನ್ನೋದು, ಹಿಂದೆಯಿಂದ ಚೂರಿ ಹಾಕೋ ಕೆಲಸ ಮಾಡೋದು ಯಾರು ಆಗ್ಲಿ ಆ ಕೆಲಸ ಮಾಡಬಾರ್ದು. ಅವಾಗ ಏನ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಅಂದ್ರೆ ತಾಯಿ ಇದ್ದಂತೆ. ಯಾರ ತಾಯಿ? ನನ್ಗೊಬ್ಬಳಿಗೆ ತಾಯಿ ಅಲ್ಲ, ನಿಮ್ಮೆಲ್ರಿಗೂ, ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಎಲ್ರಿಗೂ ತಾಯಿ ಇದ್ದಂತೆ.
ಚುನಾವಣೆ ಬಂದ್ರೆ ಕಾಂಗ್ರೆಸ್ ಪಕ್ಷ ನನ್ನ ತಾಯಿ ಅಂತ ತಿಳ್ಕೊಬೇಕು. ಏನೋ ನಮ್ಮ ವ್ಯಕ್ತಿಗತವಾಗಿ ನಮ್ಮ ಪ್ರತಿಷ್ಠೆಗೋಸ್ಕರ ತನ್ನ ತಾಯಿನ ಬೇರೆ ಪಕ್ಷದವ್ರ ಜೊತೆ ಮಲಗಿಸೋಂತ ಕೆಲಸ ಮಾಡಬಾರ್ದು. ಈ ಮಾತು ಮಾತಾಡ್ಬೇಕಿತ್ತೋ ಮಾತಾಡ್ಬಾರ್ದೋ ಗೊತ್ತಿಲ್ಲ, ಆದ್ರೂ ಹೇಳ್ತಿದ್ದೀನಿ. ನನಗೇನಾಗಿದೆ ಅಂದ್ರೆ ನೋವು ನಾನು ನೋಡಿದ್ದೀನಿ. ಈಗ ನಮ್ಮ ಚುನಾವಣೆಗಳು ಹಿಂದೆ ಸಾವಿರ ನಡೆದಿರ್ಲಿ, ಇನ್ನು ಮುಂದೆ ನಾವು ಕರೆಕ್ಟಾಗಿ ನಡ್ಸ್ಕೊಂಡು ಹೋಗುವಂತ ಕೆಲಸ ಮಾಡೋಣ. ಈಗ ಡೈರಿ ಚುನಾವಣೆಗಳು ಬರ್ತಾ ಇದಾವೆ. ಆ ಡೈರಿನಲ್ಲಿ ಈಗ ಏನಿದೆ, ಎಲ್ಲ ಮುಖಂಡರುಗಳು ಇಲ್ಲಿ ಕೂತಿದ್ದೀವಿ. ಕಾಂಗ್ರೆಸ್ ಪಕ್ಷದಿಂದ ಯಾರೇ ಅಭ್ಯರ್ಥಿಗಳಾಗ್ಲಿ, ಈಗ ಕೆಲವ್ರಿಗೆ ಏನಾಗಿತ್ತು, ಬರೀ ಇಲ್ಲಿ ಒಂದು ಕ್ಷೇತ್ರ ಇಲ್ಲ, ಮೊದಲಿದ್ದ ನಮ್ದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದೇ ಕ್ಷೇತ್ರ ಇದ್ದಿದ್ದು. ಆ ಕ್ಷೇತ್ರದಲ್ಲಿ ಸುಮಾರು ಗುಡಿಯಪ್ಪನವರು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಅವ್ರ ಪಾಪ ಕೆಲಸ ನಿರ್ವಹಿಸ್ಕೊಂಡು ಬಂದ್ರು. ಈ ಸಾರಿ ಚುನಾವಣೆಗಳು ನಡಿಬೇಕಾದ್ರೂ ಕೂಡ ಅವ್ರಿಗೆ ಅಷ್ಟು ವಯಸ್ಸಾಗಿದ್ರು ಕೂಡ ರಾತ್ರಿ ಹನ್ನೆರಡು ಗಂಟೆ ರಾತ್ರಿಲಿ ಹಣ ಡೈರಿ ಚುನಾವಣೆಗಳು ನಡೀತಾ ಇದೆ, ಹೋಗ್ಬೇಕು, ನಮ್ ಕಡೆಯಿಂದ ಏನೋ ಒಂದು ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ದೀವಿ, ಕೊಡಬೇಕು ಅನ್ನೋ ಮಾತನ್ನ ನಮ್ ಕಡೆಯಿಂದ ಆದ ಸಹಾಯನೂ ಮಾಡಿದೀವಿ. ಪಾಪ ಅವರು ಕೈಯಿಂದ ಆಗಿ ಒಂದು ಸಹಾಯ ಮಾಡಿದ್ದಾರೆ. ಅದರೊಟ್ಟಿಗೆ ಸೀನಣ್ಣವರು ಕೂಡ ಒಂದಷ್ಟು ಸಹಾಯ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಏನೇ ಸಮಸ್ಯೆಗಳಿದೆ ಅಂದ್ರೂ ಕೂಡ ಸುಮಾರು ನನಗೆ ನಮ್ಮ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣವರು ತುಂಬಾ ಇಲ್ಲಿ ಸುಮಾರಿದ್ದಾರೆ. ಈಗ ಕೆಲವು ವಿಚಾರಗಳು ಬಂತು, ಮೊನ್ನೆ ಗಾಂಧಿನಗರದ ಒಂದು ಸಮಸ್ಯೆ ಬಂತು. ಈಗ ಇರ್ಲಿ, ಅವ್ರ ಹಿಂದೆ ಗುರ್ಸ್ಕೊಂಡಿದ್ದಂತವ್ರು ಪುಟ್ಟಣ್ಣವ್ರ ಜೊತೆ ಗುರ್ಸ್ಕೊಂಡಿದ್ರು. ಆದ್ರೂ ಕೂಡ ನಮ್ಮೂರ್ಗೂ ಬಂದ್ರೆ ಹಿಂಗ್ ಸಹಾಯ ಮಾಡ್ಬೇಕಣ ಅಂತಂದಾಗ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಅದು ನನ್ನ ಬಣ, ನಮ್ಮ ಬಣ. ಆದ್ರೂ ಕೂಡ ಎಲ್ಲರಿಗೂ ಪ್ರತಿಯೊಂದು ಎಲ್ಲೇ ನಾಮಿನಿಗಳು ಕೇಳಿರ್ಲಿ ಅಂತ ಕಡೆ ನಾಮಿನಿಗಳು ಮಾಡಿಸಿದೀವಿ, ನಮ್ ಕೈಲಾದಷ್ಟು ಹೋರಾಟ ಮಾಡಿದೀವಿ. ಇರ್ಲಿ, ಅವ್ರಿಗೇನೋ ಒಂದು ನಮ್ಮ ವಿರೋಧಿ ಯಾರು ಅಂತಂದ್ರೆ ಈಗ ಬಿಜೆಪಿ ಜೆಡಿಎಸ್, ಜೆಡಿಎಸ್ ಮತ್ತೆ ಬಿಜೆಪಿ ಅವರು ನಮ್ಮ ವಿರೋಧಿ ಬಣ. ಅವ್ರನ್ನ ಮಟ್ಟ ಹಾಕಕ್ಕೆ ಏನ್ ಮಾಡಕ್ಕೂ ನಾವು ಸಿದ್ಧ ಇರ್ತೀವಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಈಗ ನೂರ ಮೂರು ಡೈರಿಗಳ ವಿಚಾರ ಹೇಳಿದ್ವಿ. ಅದಾದ ನಂತರ ಮೊನ್ನೆ ಕೊನೆ ಗಳಿಗೆಲ್ಲೂ ಕೂಡ ಸುಮಾರು ಡೈರಿ ರಾಜಣ್ಣವರು ಅಲ್ಲಿ ಕೋಆಪರೇಟಿವ್ ಮಿನಿಸ್ಟ್ರು ಅವರು ಕಾರಣಾಂತರಗಳಿಂದ ಇಳಿದ್ಬಿಟ್ರು. ಆಮೇಲೆ ಅದನ್ನ ಮುಖ್ಯಮಂತ್ರಿಗಳು ಕೊಟ್ರು ಆ ಜವಾಬ್ದಾರಿನ. ಮುಖ್ಯಮಂತ್ರಿಗಳ ಹತ್ರ ಉಳ್ಕೊಂಡ್ಬಿಡ್ತಾ ಪೋರ್ಟ್ಫೋಲಿಯೋ. ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಒಂದು ನಾಮಿನಿ ಮಾಡಿಸ್ಕೊಂಡ್ ಬರ್ಬೇಕು. ಭೇಟಿ ಮಾಡ್ಬೇಕಂತಂದ್ರೆ ಅಷ್ಟು ಈಸಿ ಅಲ್ಲ, ನಿಮ್ಗೆಲ್ಲ ಗೊತ್ತಿರ್ತದೆ. ಚೀಫ್ ಮಿನಿಸ್ಟರ್ ಭೇಟಿ ಮಾಡಿ ಒಂದು ನಾಮಿನಿ ಮಾಡಿಸ್ಕೋಬೇಕು ಅಂತಂದ್ರೆ ಅದು ಅಷ್ಟು ಈಸಿ ಅಲ್ಲ. ಆದ್ರೂ ಕೂಡ ಕೊನೆ ಗಳಿಗೆಲ್ಲೂ ಸುಮಾರು ಒಂದ್ ಮೂವತ್ ಮೂವತ್ತೈದು ನಾಮಿನಿಗಳು ಮಾಡಿದ್ವಿ. ಆ ಡೈರಿಗಳಲ್ಲಿ ಉಪಯೋಗ ಅದರಲ್ಲೂ ಕೂಡ ಆಗಿ ನಮ್ಮೂರಿಗೆ ಡೆಲಿಗೇಷನ್ಸ್ ಬರೋದಕ್ಕೂ ಕೂಡ ಅನುಕೂಲ ಆಗಿದೆ. ಹಂಗಾಗಿ ಇವತ್ತು ಡೈರಿಗಳ ವಿಚಾರದಲ್ಲಿ ಒಂದು ಕಾನ್ಫಿಡೆನ್ಸ್ ಇದೆ. ಈಗಾಗಲೇ ಹೇಳ್ತಿದ್ರು ಯಾರೋ ನಿಂತ್ಕೊಳ್ಳೋಕೆ ಭಯ ಆಗ್ತಿದೆ ಅಂತ, ಯಾವುದೇ ಭಯನೂ ಇಲ್ಲ, ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ನಿಂತ್ಕೋತಾರೆ. ಈಗ ನಮ್ಮಲ್ಲಿರೋದು ಕ್ಷೇತ್ರಗಳು ಒಂದು ಎರಡಲ್ಲ, ಟೋಟಲ್ ನಮ್ಮ ಕಣ್ಮುಂದೆ ಇರೋದು ಒಟ್ಟು ಆರು ಕ್ಷೇತ್ರ. ಇಲ್ಲಿ ಆರು ಕ್ಷೇತ್ರ ಇದೆ. ಮೊದಲೆಲ್ಲ ನಾವು ಒಂದು ಎರಡು ಅಂತ ಇದ್ದೀವಿ. ಪಾಪ ಆ ಕಡೆ ನಿಂತ್ಕೊಳ್ಳೋರು ಏನಾಗ್ಬೇಕು, ಅವ್ರ ವಿಚಾರನೂ ಹೇಳ್ಬೇಕು ನಾವು. ಇಲ್ಲಿರೋದು ಜಂಗಮಕೋಟೆ ಕ್ಷೇತ್ರ, ಶಿಡ್ಲಘಟ್ಟ, ಆಮೇಲೆ ಆ ಕಡೆ ಹೋದ್ರೆ ಗುಡಿಬಂಡೆ, ಬಾಗೇಪಲ್ಲಿ, ಚೇಳೂರು ಕ್ಷೇತ್ರ. ಅದ್ರ ಒಟ್ಟಿಗೆ ಒಂದು ಮಹಿಳಾ ಮಹಿಳಾ ಕ್ಷೇತ್ರ ಒಂದಿರುತ್ತೆ. ಹಂಗಾಗಿ ಅದಕ್ಕೆ ಈಗಾಗಲೇ ಡೆಲಿಗೇಟ್ಸ್ ಎಲ್ಲ ಆಗಿದಾವೆ. ಅದಕ್ಕೆ ಯಾರ್ಯಾರೆಲ್ಲ ಅಭ್ಯರ್ಥಿಗಳು ಹಾಕ್ತಾರೆ ಅವ್ರನ್ನೆಲ್ಲ ನಾವೆಲ್ಲ ಮುಖಂಡರುಗಳೊಟ್ಟಿಗೆ ನಮ್ಮ ಡೆಲಿಗೇಟ್ಸ್ ಕೂರಿಸ್ಕೊಂಡು ಇವತ್ತು ಇರುವಂತ ಕಾಂಗ್ರೆಸ್ನ ಎಲ್ಲ ಮುಖಂಡರುಗಳು ಅಂದ್ರೆ ಇವತ್ತು ಡೆಲಿಗೇಟ್ಗೆ ಯಾರ್ಯಾರು ಡೈರಿ ಇರ್ತಾರಂತವ್ರು ಇರ್ಬೋದು, ಅಂತ ಡೈರಿಗಳನ್ನ ಗೆಲ್ಲಬೇಕಂದ್ರೆ ಆ ಡೆಲಿಗೇಟ್ಗಳು ಒಟ್ಟಿಗೆ ನಮ್ಮಿರುವಂತ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ಬಹಳನೇ ಮುಖ್ಯ. ಈಗಿಲ್ಲಿ ನಮ್ಮಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಚಿಲಕಲನೇರ್ಪು ಹೋಬಳಿ ಸೇರಿದಂತೆ ಒಟ್ಟಿಗೆ ಐನೂರ ಇನ್ನೂ ಹೆಚ್ಚಿಗೆ ಇರುವಂತ ಹಿರಿಯ ಮುಖಂಡರುಗಳಿದ್ದಾರೆ. ಕಾಂಗ್ರೆಸ್ ಅಲ್ಲಿ ಮೂವತ್ತು ನಲವತ್ತು ವರ್ಷ ಕೆಲಸ ಮಾಡುವಂತ ಮುಖಂಡರುಗಳಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಡೆಲಿಗೇಟ್ ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಕಾಂಗ್ರೆಸ್ ವೋಟ್ ಹಾಕಿದ್ದೇ ಆದ್ರೆ ಖಂಡಿತ ಹೇಳ್ತಿದ್ದೀನಿ, ಇಲ್ಲಿ ಆರಕ್ಕೆ ಆರು ಕೂಡ ಗೆಲ್ತೀವಿ, ಆರಕ್ಕೆ ಆರು ಗೆಲ್ತೀವಿ. ಯಾವುದೇ ಕಾರಣಕ್ಕೂ ತನ್ನ ಪ್ರ ಸ್ವಪ್ರತಿಷ್ಠೆ ತಗೊಳ್ಳೋದು, ಏ ಅವನು ಅವ್ರ ಕ್ಯಾಂಡಿಡೇಟು ಹಾಕ್ಬೇಡ್ರಿ ಅನ್ನೋದು ಅಂತ ಕೆಲ್ಸಗಳು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ತನ್ನ ತಾಯಿ ಪಕ್ಕದಲ್ಲಿ ಹೇಳ್ತಿದ್ದೀನಿ, ಇನ್ನೊಬ್ರು ಎದುರು ಹೇಳ್ತಿದ್ದೆ ಅವಾಗ ಕೆಟ್ಟ ಪದ ತಿರುಗಿ ಮತ್ತೆ ಬರೋದು ಬೇಡ. ನಮ್ಮ ಪಕ್ಷ ನಾವು ಉಳಿಸ್ಕೊಳ್ಳೋಣ ಯಾವುದೇ ಕಾರಣಕ್ಕೂ. ಈಗಿರ್ಲಿ ನಮ್ಮ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕಿದೆ, ಆಮೇಲೆ ಏನೇ ಆಗ್ಲಿ ಎದುರಿಸೋಣ. ಕಾಂಗ್ರೆಸ್ ಪಕ್ಷದಿಂದ ಎಂತದೇ ಪರಿಸ್ಥಿತಿ ಬಂದ್ರು ಏನ್ ಮಾಡ್ಬೇಕು, ನೀವೆಲ್ಲ ಇದ್ದೀರಿ ತೀರ್ಮಾನ ತಗೊಳಕ್ಕೆ. ತೀರ್ಮಾನ ನೀವೇನ್ ತಗೊಂಡ್ರೆ ಅದೇನೆ. ಕಾಂಗ್ರೆಸ್ ಪಕ್ಷಕ್ಕೆ ನಾವ್ ಯಾವತ್ತೂ ಕೂಡ ಶಿಸ್ತಿನ ಸಿಪಾಯಿ. ಕಾಂಗ್ರೆಸ್ ಪಕ್ಷದಿಂದ ಏನೇ ತೀರ್ಮಾನ ತಗೊಂಡ್ರು ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ನಾನು ಇಲ್ಲೂ ಅಷ್ಟೇ ಹೇಳೋದು, ಯಾರು ನಾವು ಕ್ಯಾಂಡಿಡೇಟ್ ಅಂತ ಹಾಕಿದ್ಮೇಲೆ ಮತ್ತೆ ಇನ್ನೊಬ್ರು ಹೋಗೋದು, ಇಂಡಿಪೆಂಡೆಂಟ್ ಆಗಿ ಹಾಕೋದು, ಇನ್ನೊಂದು ಮತ್ತೊಂದು ಯಾವುದೇ ಕಾರಣಕ್ಕೂ ಈ ಡೈರಿ ಚುನಾವಣೆಗಳಲ್ಲಿ ಮಾಡಬಾರ್ದು ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ. ಅದಕ್ಕೆ ಇವತ್ತೊಂದು ಮೀಟಿಂಗ್ ಕರೆದಿದ್ದೀವಿ. ಹಂಗೇನಾದ್ರೂ ಇದ್ರೆ ಈಗ ಮತ್ತೆ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದೀರಿ ಇರ್ಬೋದು, ಒಂದೊಂದು ಕ್ಷೇತ್ರಕ್ಕೆ ಕೂತ್ಕೊಂಡು ತೀರ್ಮಾನ ಮಾಡೋಣ, ಕಾಂಗ್ರೆಸ್ ಇಂದ ಒಬ್ಬರನ್ನೇ ಅಭ್ಯರ್ಥಿಯಾಗಿ ಮಾಡೋಣ. ಈಗ ಏನಾಗುತ್ತೆ?
Subscribe to my channel. Subscribe to my channel.